ಲೇ, ಹಾಕೊಳ್ಳಿ ಇನ್ನೊಂದು ಪ್ಯಾಗ ಹಾಕೋ.
ಅಪ್ಪ, ಸಾಕು, ಫೋರ್ಸ್ ಮಾಡಬೇಡ, ಓವರ್ ಆಗೈತಿ, ತಗೊಳ್ಳಿ.
ಏ ಸಕ್ರೆ, ಇವ್ನು ಯಾವನೇ ಇವನು? ಹ್ಯಾಪಿ ನ್ಯೂ ಇಯರ್ಗೆ ಬಂದ್ರು ಕುಡಿಯಲ್ಲ ಅಂತ ಹೇಳ್ತಾನೆ, ಕುಡಿಯ ಮುಚ್ಕೊಂಡು.
ಏಯ್ ಜಾಗ್ರಲೆ, ಲೇ ಮೂಕನ ಆಗಬೇಕು ಜಗದೊಳು ಜಾಗ್ಯಾಗಿರಬೇಕು.
ಅಣ್ಣ, 6ನೇ ತಿಂಗಳು ದೊಡ್ಡ ಡಾನ್ಸರ್ ಆಗ್ತೀರಣ್ಣ ನಾನು.
ಯವ್ವ, ನೀನು ಒಳ್ಳೆ ಡ್ಯಾನ್ಸರ್ ಅಕ್ಕಿ ಅಂತನೂ ಗೊತ್ತೈತಿ, ನೀನು ಒಳ್ಳೆ ಸಿಂಗರ್ ಅಕ್ಕಿ ಅಂತನೂ ಗೊತ್ತೈತಿ. ಈಗ ಎದಕ್ಕೆ ಬಂದೇವಿ? ಪಾರ್ಟಿ ಮಾಡಕ್ಕೆ ಬಂದೇವಿ. ಮುಚ್ಕೊಂಡ್ ಕುಡಿಬೇಕು ಎಲ್ಲಾರು ಅಷ್ಟೇ.
ತಮ್ಮಲ್ಲೇ ಗ್ಲಾಸ್ ತಮ್ಮಲ್ಲೇ ಇಲ್ಲ. ಅಕ್ಕಡ ಅಕ್ಕಡ.
ಹಾಕೋ.
ನಿಮ್ಮ ಅಮೂಲ್ಯವಾದ ಜೀವನ ಕ್ಷಣಿಕ ಸುಖಕ್ಕೋಸ್ಕರ ಹಾಳು ಮಾಡ್ಕೋಬೇಡಿ. ನಿಮಗೋಸ್ಕರ ಮನೇಲಿ ಎಷ್ಟೋ ಜೀವ ಕಾಯ್ತಿರ್ತವೆ. ಎಂಜಾಯ್ ಮಾಡಿ, ಆದರೆ ಲಿಮಿಟ್ ಕ್ರಾಸ್ ಮಾಡಬೇಡಿ.